ಇವತ್ತು ನಾವೆಲ್ಲ ಒಂದು ಹಬ್ಬದ ರೀತಿಯಲ್ಲಿ ಇವತ್ತು ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಚಾರ ವಿಚಾರಗಳನ್ನ ಸ್ಮರಿಸ್ಕೊಳ್ಳಿಕ್ಕೆ ನಾವೆಲ್ಲ ಇಲ್ಲಿ ನಿಂತಿದ್ದೇವೆ. ನಮ್ಮ ಬದುಕಿಗೆ ಹೊಸ ರೂಪವನ್ನ ಕೊಟ್ಟದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೊಸ ಭಾರತದ ಹರಿಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿ ಇವತ್ತು ಅವರು ಕೊಟ್ಟಂತ ಮಾರ್ಗದರ್ಶನ ಏನಿದೆಯಲ್ಲ, ಇದು ಒಂದು ಜಾತಿಗಲ್ಲ, ಒಂದು ಧರ್ಮಕ್ಕಲ್ಲ, ಇಡೀ ಭಾರತದ ಪ್ರತಿಯೊಂದು ಪ್ರಜೆ ಕೂಡ ಅವರು ಕೊಟ್ಕೊಂಡು ಇದನ್ನು ನಾವು ರೂಪಿಸ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಮ ಸ್ನೇಹಿತರು ಹೇಳ್ದಂಗೆ ವಿಶ್ವದ ಎಲ್ಲ ಭಾಗದಲ್ಲೂ ಕೂಡ ನಮ್ಮ ಭಾರತದ ಸಂವಿಧಾನವನ್ನ ಹಾಡಿ ಹೊಗಳಿದ್ದಾರೆ. ಅಂದ್ರೆ ಅಷ್ಟು ಸಾರಾಂಶ ಇಲ್ಲಿದೆ. ಸೊ ಇವತ್ತು ನಾವು ಅಂಬೇಡ್ಕರ್ ಅವರ ಪ್ರತಿಮೆಗೆ ಪೂಜೆ ಮಾಡ್ತಾ ಇಲ್ಲ, ಇಲ್ಲ ಅವ್ರ ಫೋಟೋಗೆ ಬರೀ ನಾವು ಹೂವು ಹಾಕ್ತಾ ಇಲ್ಲ, ಅವರ ಪ್ರತಿಭೆಗೆ ನಾವು ಪೂಜೆ ಮಾಡ್ತಾ ಇದ್ದೇವೆ. ಅವರ ಪ್ರತಿಭೆಗೆ, ಅವರಲ್ಲಿ ಇದಂತ ಏನು ಆಲೋಚನೆ, ದೂರದೃಷ್ಟಿ, ಯಾರು ನೊಂದವ್ರಿಗೆ ಬರೀ ಪರಿಶ್ ಜಾತಿ ಪರಿಶಿಷ್ಟದ ಒಂಗಡ ಅಂತ ಹೇಳಿ ಪಂಗಡ ಅಂತ ಹೇಳಿ ಕೆಲವರು ಅದನ್ನ ನಮ್ಮವರು ಅಂತ ಇದನ್ನ ಮಾಡ್ಕೊಬಿಟ್ಟಿದ್ದಾರೆ. ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಭಾರತದ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೇವರ ಸ್ವರೂಪ ಅನ್ನೋದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ದೇವಸ್ಥಾನಕ್ಕೆ ಎಂತಕ್ಕೆ ಹೋಗ್ತೇವೆ? ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡುವಂತ ಸ್ಥಳ ದೇವಾಲಯ. ಏನ್ ಬೇ ದೇವ್ರು ಹೋಗಿ ಏನ್ ಕೇಳ್ತೇವೆ? ಮಕ್ಳಿಗೆ ಆರೋಗ್ಯ, ನಮ್ಗೆ ಆರೋಗ್ಯ, ನಮ್ಗೆ ಹಣ, ನಮ್ಮ ಮನೆ, ನಮ್ಗೆ ಅಧಿಕಾರ ಎಲ್ಲ ಕೇಳ್ತೇವೆ. ಅದೆಲ್ಲ ಶ್ರಮದಲ್ಲಿ ಕಾಯಕವೇ ಕೈಲಾಸ ಅಂಥೇಳಿ ಕಾಯಕದ ಮುಖಾಂತರ ನಿಮ್ಗೆ ರಕ್ಷಣೆಯನ್ನು ಕೊಡ್ಲಿಕ್ಕೆ ಸಂವಿಧಾನ ಇವತ್ತು ಅಡಗಿದೆ. ಎಲ್ಲ ಗ್ರಂಥಗಳಲ್ಲೂ ಕೂಡ ಏನು ವಿಚಾರ ಇದೆ, ಬೈಬಲ್ ಇರ್ಬೋದು, ಕುರಾನ್ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಇಲ್ಲ ಯಾವುದೇ ಗ್ರಂಥದಲ್ಲಿ ತೆಗೆದುಕೊಳ್ಳಿ, ಅಲ್ಲಿ ಅಡಗಿರೋದನ್ನೇ ಕೇಂದ್ರೀಕೃತವಾಗಿ ನಿಲ್ಲಿಸಿ ಎಲ್ಲರೂ ಕೂಡ ರಕ್ಷಣೆ ಮಾಡುವಂತ ಕೆಲಸ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನ ಅಡಿಯಲ್ಲಿ ಅವ್ರಿಗೇನ್ ಜವಾಬ್ದಾರಿಯನ್ನು ಕೊಟ್ಟರು ಅದನ್ನು ನಾವು ಅರ್ಸ್ಕೊಂಡು ನಾವು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅವರು ಕೂಡ ಮಾಡಿದ್ದಾರೆ.
ಇವತ್ತು ಮೊನ್ನೆ ತಾನೇ ಮಹಾತ್ಮ ಗಾಂಧೀಜಿಯವರ ನೂರನೇ ವರ್ಷ ಅಧಿಕಾರ ಈ ದೇಶಕ್ಕೆ ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ನೂರು ವರ್ಷ ಆಯಿತು. ಇವತ್ತು ಅದನ್ನ ಬೆಳಗಾಂನಲ್ಲಿ ಆಚರಣೆ ಮಾಡೋದು ನೀವೆಲ್ಲ ಬಂದಿದ್ರಿ. ನೂರು ವರ್ಷದ ಆಚರಣೆ ಸಂದರ್ಭದಲ್ಲಿ ನಮ್ಮ ಸಂದೇಶ ನಾವೇನು ಕೊಟ್ಟಿದ್ದು, ಈ ಭಾರತದ ಸಂವಿಧಾನವನ್ನ ಅರ್ಪಿಸ್ಕೊಂಡಂತ ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಪಾರ್ಲಿಮೆಂಟ್ನಲ್ಲಿ ಅವಮಾನ ಆಗಿದೆ, ಇದನ್ನ ನಾವು ರಕ್ಷಣೆ ಮಾಡಬೇಕು. ಇದನ್ನ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಮತ್ತು ಎಲ್ಲ ನಾಯಕರುಗಳು ಈ ಸಂವಿಧಾನದ ಪೀಠಿಗೆಯನ್ನ, ಸಂವಿಧಾನದ ಪುಸ್ತಕವನ್ನ ಇವತ್ತು ಮುಂದಕ್ಕೆ ಇಟ್ಕೊಂಡು ಇದನ್ನ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಅಂತೇಳಿ ನಾವು ಪ್ರತಿಜ್ಞೆಯನ್ನ ಮಾಡಿ ಇವತ್ತು ಈ ನೂರು ವರ್ಷದ ಜ ನಾಯಕತ್ವಕ್ಕೆ ಮುನ್ನುಡಿಯನ್ನ ಬರೆದಂತ ಕಾರ್ಯಕ್ರಮ ಜೈ ಭೀಮ್, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮ ಅದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಇದನ್ನ ಮುಂದುವರ್ಸ್ಕೊಂಡು ನಾವು ಹೋಗ್ಬೇಕಾಗ್ತದೆ. ಸೊ ಮನೆಯಲ್ಲಿ ಆ ಹಸಿದು ಮನೇಲಿ ಮಲಗಿದಂಥವ್ರಿಗೆ ಶಕ್ತಿಯನ್ನು ಕೊಟ್ಟಂಥದ್ದು. ಇವತ್ತು ಎಲ್ಲ ಸಂವಿಧಾನಗಳನ್ನ ತಿದ್ದುಪಡಿ ಇದಾದ ಮೇಲೆ ಯಾವ್ದಾದ್ರು ಬಂದಿತ್ತು ಅಂದ್ರೆ ಎಲ್ಲೆಲ್ಲಿ ನ್ಯೂನ್ಯತೆಗಳನ್ನ ನಾವು ಸಮಾಜದಲ್ಲಿ ಕಂಡಿದ್ದೇವೆ ಕಳೆದ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನಂತರ, ಅದನ್ನ ನಾವು ಇದನ್ನ ವಾಪಸ್ಸು ಒಂದೊಂದೇ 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 ಇವತ್ತು ನಮ್ಮ ಅನುಭವಗಳಲ್ಲಿ ಮೇಲೆ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಸೊ ಹಿಂದುಳಿದವರು ಇರ್ಬೋದು, ಪರಿಶಿಷ್ಟರಿಗಿರ್ಬೋದು, ಬುಡಕಟ್ಟು ಜನಾಂಗದಿರ್ಬೋದು, ಎಲ್ಲರೂ ಕೂಡ ಹೊಸ ದಿಕ್ಕನ್ನೇ ಇವತ್ತು ನಾವು ಮಾಡಿದ್ದೇವೆ. ಅವ್ರು ಹೇಳ್ದಂಗೆ ನಾವು ಅರ್ಜಿ ಹಾಕೊಂಡು ಯಾವ ಜಾತಿಲಿ ಹುಟ್ಟುತ್ತೇವೆ, ಯಾವ ಧರ್ಮದಲ್ಲಿ ಇರ್ತೇವೆ ಅಂತ ನಾವು ಯಾರೂ ಅರ್ಜಿ ಹಾಕೊಂಡು ಹುಟ್ಲಿಲ್ಲ. ಕೊನೆಗೆ ಹುಟ್ಟುವಾಗ ಎಲ್ಲಿ ಹುಟ್ಟಿದ್ದೀವಿ, ಕೊನೆಗೆ ಸಾಯುವಾಗ ಯಾವಲ್ಲಿ ಹುಟ್ತೀವಿ ಅಂತೇಳಿ ಅದರಲ್ಲೂ ಕೂಡ ತೀರ್ಮಾನ ನಾವು ಯಾರು ಗ್ಯಾರಂಟಿ ಮಾಡ್ಕೊಳ್ಳೋದು. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಸೊ ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ನಾನು ಸಾಯುವಾಗ ಎಲ್ಲಿ ಹುಟ್ತೀನಿ ಅಂತ. ಆಮೇಲೆ ಕೊನೆಗೆ ಅವ್ರು ಬೌದ್ಧ ಧರ್ಮಕ್ಕೆ ಸೇರಿದ್ರು. ಅವ್ರು ಹೇಳಿದ್ರು, ನೀವು ಹೋರಾಟ ಮಾಡು, ಈ ಹೋರಾಟ ಮಾಡಿ ನೀನು ಸರೆಂಡರ್ ಹಾಕಕ್ ಹೋಗ್ಬೇಡ, ನೀನು ಮಾರ್ಕೊಳಕ್ ಹೋಗ್ಬೇಡ, ನೀನು ಸತ್ರೆ ಇತಿಹಾಸ, ಜಯಿಸಿದ್ರೆ ನಿನಗೆ ಆದಂತ ಒಂದು ದೊಡ್ಡ ಶಕ್ತಿ ಸಿಗ್ತದೆ. ಸೊ ಅದರಿಂದ ನಿನ್ನ ಹೋರಾಟ ಮಾತ್ರ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಡ. ಇತಿಹಾಸ ಮರ್ತವನು ಇತಿಹಾಸ ಮತ್ತೆ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಂಗೆ ನಾನು ನಿಮ್ಮೆಲ್ಲರ ಬದುಕಿನಲ್ಲೂ ಕೂಡ ನಾನು ಹೇಳೋದು, ಇವತ್ತು ನಿಮ್ಮ ಇತಿಹಾಸ, ನಮ್ಮ ಇತಿಹಾಸವನ್ನ ನೀವು ಯಾವುದು ಕೂಡ ಮರ್ಕೊಳಕ್ ಹೋಗ್ಬೇಡಿ.
ನೀವು ಕೂಡ ನಿಮ್ಮ ಬದುಕಿನಲ್ಲಿ ಯಾವ್ದಾದ್ರು ಒಂದು ಶಾಶ್ವತವಾದಂಥ ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೆ ನೀವು ಹೋಗ್ಬೇಕಾಗ್ತದೆ. ನಿಮ್ಮ ಕುಟುಂಬದಲ್ಲಿರ್ಬೋದು, ನಿಮ್ಮ ಸಮಾಜದಲ್ಲಿರ್ಬೋದು, ನಿಮ್ಮ ಎಲ್ಲೇ ಆಗ್ಲಿ, ಇಡೀ ದೇಶ ಏನು ಮೆಚ್ಚಬೇಕಾಗಿಲ್ಲ. ನಿಮ್ಮ ಮನಸ್ಸಿನ ಆತ್ಮಸಾಕ್ಷಿ ನಾನು ಒಪ್ಪಬೇಕು. ಎಸ್, ನಾನು ಹುಟ್ಟಿದ್ದೇನೆ, ಇಂಥ ಕೆಲಸ ನಾನು ಮಾಡಿ ಹೋಗ್ತಾ ಇದ್ದೀನಿ ಅಂತೇಳಿ ಇವತ್ತು ನೀವೆಲ್ಲ ಕೂಡ ಆ ಕೆಲಸದಲ್ಲಿ ನೀವು ಮಾಡಬೇಕಾಗ್ತದೆ. ಸೊ ನಾನು ಕೂಡ ಒಬ್ಬ ಪ್ರತಿ ದಿನ ನನ್ನ ಬದುಕಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸ್ಕೊಂಡೇ ನನ್ನ ಕೆಲಸಗಳನ್ನ ನಾನು ಪ್ರಾರಂಭ ಮಾಡೋಂಥದ್ದನ್ನು ಕೂಡ ಇವತ್ತು ನಾನು ನೋಡ್ಕೊಂಡು ನಾನು ಬಂದಿದ್ದೀನಿ. ಇಡೀ ಭಾರತದಲ್ಲಿ ನೀವು ಗಮನದಲ್ಲಿ ಇಟ್ಕೊಳ್ಳಿ, ಬೇಕಾದಷ್ಟು ಧರ್ಮಗಳಿದೆ, ಬೇಕಾದಷ್ಟು ಜಾತಿ ಇದೆ, ವಿಗ್ರಹಗಳಿದೆ, ನಾಯಕರಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಷ್ಟು ಪ್ರತಿಮೆಗಳು ಇಡೀ ದೇಶದ ಉದ್ದಗಲೂ ಕೂಡ ಯಾವ ನಾಯಕನ ಪ್ರತಿಮೆ ಕೂಡ ಇಲ್ಲ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ.